ಅಲ್ಲೆಲ್ಲೆಲ್ಲೆಲ್ಲೆಲ್ಲಿ, ನನ್ ಮುದ್ದು ಮೊಮ್ಮಗಳಿಗೆ ಒಂದ್ ಮುದ್ದಾಗಿರೋ ಹೆಸರಿಡ್ಬೇಕು. ಏನ್ ಹೆಸರಿಡೋದು? ನನ್ ಮುದ್ದು ಮೊಮ್ಮಗಳಿಗೆ ಏನ್ ಹೆಸರಿಡೋದು ಅಂತಾನೇ ಗೊತ್ತಾಗ್ತಿಲ್ಲ. ಇವಳಿಗೇನಾದ್ರೂ ಮುದ್ದಾಗಿರೋ ಹೆಸರೇನಾದ್ರೂ ಹೇಳಿ. ನಮ್ ಪುಟ್ಟಿ ಮಕ್ಕಳಿಗೆ ಲಿನಿಶಾ, ಲಾವಿಶ ಅಂತ ಹೆಸರಿಟ್ವಿ. ಎರಡುವೆ ಮ್ಯಾಚಿಂಗ್ ಮ್ಯಾಚಿಂಗ್ ಹೆಸರು ಅಕ್ಕ ತಮ್ಮಂದು. ಅದಕ್ಕೆಯ ನಮ್ ತಮ್ಮನಿ ಮಗಂಗೂ ಮಗಳಿಗೂ ಒಂದೇ ತರ ಮ್ಯಾಚಿಂಗ್ ಹೆಸರಿಡೋಣ ಅಂತ ನೋಡ್ತಾ ಇದೀವಿ. ಈ ನನ್ ಪುಟ್ಟ ಮೊಮ್ಮಗಳಿದ್ದಾಳಲ್ಲ, ಇವಳ ಅಣ್ಣನ ಹೆಸರು ಗಿರೀಶ ಅಂತ. ಅದಕ್ಕೆ ಮ್ಯಾಚ್ ಆಗೋ ಒಂದ್ ಹೆಸರು ಏನ್ ಇಡ್ಬೋದು? ನಂಗಂತೂ ತಲೆ ಕೆಟ್ಟೋಗ್ತಿದೆ, ಏನ್ ಹೆಸರಿಡೋದು ಏನ್ ಹೆಸರಿಡೋದು ಅಂತ. ಗಿರೀಶನ್ ತಂಗಿಗೆ ಏನ್ ಹೆಸರಿಡ್ಬೋದು ಅಂತ ನೀವೇ ಒಂಚೂರು ಕಮೆಂಟ್ ಮಾಡಿ ತಿಳಿಸಿಪ್ಪ. ಅಜ್ಜಿ, ಪುಟಾಣಿ ಪಾಪುನ ಹಾಲಿಗೆ ಕರ್ಕೊ ಬಂದಿದೀಯಾ? ಹ್ಞೂ ಕಣಲ್ಲ ವಿಶ್ವ, ಒಂಚೂರು ಮಗುನ ಆಚೆ ಎಲ್ಲ ಕರ್ಕೊಂಡು ಓಡಾಡೋಣ ಅಂತ ಕರ್ಕೊ ಬಂದೆ. ಪಾಪ ರೂಮಲ್ಲೇ ಅವಳು ತಾನೇ ಎಷ್ಟೊತ್ತು ಕುತ್ಕೊಂತಾಳೆ ಹೇಳು, ಅದಕ್ಕೆ ಹೊರಗಡೆ ತಣ್ಣಗಿರೋ ಗಾಳಿ ತಗೊಳ್ಳಿ ಅಂತ ಕರ್ಕೊ ಬಂದೆ. ಪುಟ್ಟ ಮಗುಗೆ ಏನಾದ್ರೂ ಹೆಸರು ಹುಡ್ಕೊಂಬರಯ್ಯ. ನಿಂಗೇನಾದ್ರೂ ಹೆಸರು ಒಳ್ಳೇದ್ ಗೊತ್ತಾ? ಹೆಸರಿಡ್ಬೇಕಾ ಅಜ್ಜಿ? ಹ್ಞೂ ಕಣವ, ನಿಮ್ಮ ಅಕ್ಕನ ಹೆಸರು ಲಿನಿಶಾ, ನಿನ್ನ ಹೆಸರು ಲಾವಿಶಾ. ನೋಡು, ಹಂಗೆ ಮ್ಯಾಚಿಂಗ್ ಮ್ಯಾಚಿಂಗ್ ಹೆಸರಿಟ್ಟಿಲ್ವಾ? ಅದೇ ತರ ಪ್ರಾಸ ತರ ಒಳ್ಳೊಳ್ಳೆ ಹೆಸರು ಹುಡುಕ್ಬೇಕು ಕಣೋ. ಹೌದಾ? ಹಾಗಾದ್ರೆ ಇವ್ರ ಅಣ್ಣನ ಹೆಸರು ಗಿರೀಶ ಅಲ್ವಾ? ಇವಳ ಹೆಸರು ಸುರೇಶ ಅಂತ ಇಟ್ಬಿಡು ಅಜ್ಜಿ, <laughs> ಸಖತ್ತಾಗಿರುತ್ತೆ ಸುರೇಶ. ಅಯ್ಯೋ ತಲೆ ಆಟೆ ನೀನಬ್ಬ. ಹುಡುಗಿ ಹೆಸರು ಹೇಳು ಅಂದ್ರೆ ಹುಡುಗನ ಹೆಸರು ಹೇಳ್ತಿದೀಯಲ್ಲ. ಸುರೇಶ ಅನ್ನೋದು ಹುಡುಗನ ಹೆಸರು ಅಲ್ವೇನವ? ಇವಳಿಗೇನಾದ್ರೂ ಒಳ್ಳೆ ಹುಡುಗಿ ಹೆಸರು, ಕ್ಯೂಟ್ ಆಗಿರೋ ಹೆಸರು ಇಡ್ಬೇಕು. ಏನ್ ಹುಡುಗಿ ಹೆಸರಿಡೋದು? ಹಾ ಅಜ್ಜಿ, ಮೊನ್ನೆ ಅದೇ ಒಬ್ರು ಇದ್ರಿಂದ ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ಬಂದು ಪ್ರಸಾದ ಕೊಟ್ರಲ್ಲ, ಅದೇ ಆ ಪ್ರಸಾದದ ಹೆಸರು ಏನ್ ಹೇಳು ಅಜ್ಜಿ? ಏನು? ಪ್ರಸಾದದ ಹೆಸರು ಏನು ಹೇಳ್ಬೇಕಾ? ಅಯ್ಯೋ, ಮಂತ್ರಾಲಯದಲ್ಲಿ ಸಿಗ ಪ್ರಸಾದದ ಹೆಸರು ಪರಿಮಳ ಪ್ರಸಾದ ಅಲ್ವೇನವ? ಯಾಕೆ ಬೇಕಾ? ಫ್ರಿಜ್ಜಲ್ಲಿ ಇಟ್ಟೀನಿ, ಪರಿಮಳ ಪ್ರಸಾದ ಕೊಡ್ಲಾ? ಅಯ್ಯೋ, ನಂಗೇನ ಪ್ರಸಾದ ಬೇಡ ಅಜ್ಜಿ. ಐಡಿಯಾ ಸಿಕ್ತು ಐಡಿಯಾ. ನೋಡಿಲಿ, ಪರಿಮಳ ಪ್ರಸಾದ. ಆ ಹೆಸರನ್ನೇ ಇಡೋಣ ಇವಳಿಗೆ. ಪರಿಮಳ ಅಂದ್ರೆ ಹುಡುಗಿ ಹೆಸರಲ್ವಾ, ಅದಕ್ಕೆ ಗಿರೀಶನ್ ತಂಗಿಗೆ ಪರಿಮಳ ಅಂತ ಹೆಸರಿಟ್ಬಿಡು ಅಜ್ಜಿ. <laughs> ಸಖತ್ತಾಗಿರುತ್ತೆ ಹೆಸರು, ಫೇಮಸ್. ಅಯ್ಯವ್ವ ದೇವ್ರೇ, ಲೋ ಲಾವಿಷ, ಏನಾದ್ರೂ ಒಳ್ಳೆ ಹೆಸರು ಹೇಳು ಅಂದ್ರೆ ಸುರೇಶ, ಪರಿಮಳ ಅಂತೆಲ್ಲ ಹೇಳ್ತೀಯಲ್ಲ ಮರಯ್ಯ. ಒಳ್ಳೆ ಫ್ಯಾನ್ಸಿ ಹೆಸರು ಇಡ್ಬೇಕು ಕಣೋ. ನಮ್ಮ ಮನೆದು ಕೊನೆ ಮೊಮ್ಮಗಳು ಇವಳು. ಚೆನ್ನಾಗಿದೆ ಸುರೇಶ ಪರಿಮಳ ಅಂತ. ಪರಿಮಳ ಸುರೇಶ ಅಂತ ಹೆಸರಿಟ್ಬಿಡು ಅಜ್ಜಿ ಇವಳಿಗೆ, ಸೂಪರ್ ಆಗಿರುತ್ತೆ. ಅಯ್ಯ ಹೋಗ ಮರಯ್ಯ ನೀನು, ಪರಿಮಳ ಸುರೇಶ ಅಂತೆ. ಏನೇನ್ ಹೆಸ್ರ? ನಾನೊಂದು ಮುದ್ದಾಗಿರೋ ಹೆಸರಿಡೋಣ ಇವಳಿಗೆ ಅಂತ ನಾನು ಅನ್ಕೊಂಡ್ರೆ ತಲೆ ಹರಟೆ ಹೆಸರೆಲ್ಲ ಹೇಳ್ತೀಯ. ಹೋಗು ಹೋಗು. ನಾನೇ ನಮ್ಮ ಸಬ್ಸ್ಕ್ರೈಬರ್ಸ್ ಹತ್ರನೇ ಕೇಳ್ತೀನಿ ಒಳ್ಳೆ ಹೆಸರು ಹೇಳಿ ಅಂತ. ಸರಿ ಅಜ್ಜಿ ಬಿಡು, ನೀನ್ ಏನಾದ್ರೂ ಹೆಸರಿಟ್ಕೋ, ನಾನಂತೂ ಇವಾಗ ಕಾರ್ ಆಟ ಆಟ ಆಡ್ತೀನಿ. ಕಾರ್ನ ಕೊಡು, ನನ್ನ ಪುಟಾಣಿ ಮೊಮ್ಮಗಳನ್ನ ಕಾರಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿಸ್ತೀನಿ. ಎದಳು ಎದಳು, ಇವಳನ್ ಕೂರಿಸ್ತೀನಿ. ಹೋಗಜ್ಜಿ, ಇದು ಹುಡುಗರು ಕಾರು, ಹುಡುಗಿಗಂತೂ ನಾನು ಕೊಡೋದೇ ಇಲ್ಲ. ನಾನು ಇದ್ರಲ್ಲಿ ಆಟ ಆಡ್ಬೇಕು. ಅವಳನ್ ಕರ್ಕೊಂಡೋಗಿ ತೊಟ್ಲಲ್ಲಿ ಮಲಗ್ಸು.
ಏ, ತಲೆ ಹರಟೆ, ಸ್ವಲ್ಪ ಹೊತ್ತು ತಂಗಿಗೂ ಕೂಡ ಆಟ ಆಡಕ್ಕೆ ಕೊಡ್ಬೇಕು ಕಣೋ ಗಾಡಿಗಳನ್ನ. ಅದಕ್ಕೆ ಇವಳಿಗೊಂಚೂರು ಕೊಡವ ಗಾಡಿ, ಸ್ವಲ್ಪ ಆಟ ಆಡ್ತಾಳೆ. ಅಜ್ಜಿ, ನೀನು ನಮ್ ಕಾರ್ನ ಕೇಳ್ಬಾರ್ದು ಅಷ್ಟೇ. ನನ್ ಕಾರಲ್ಲಿ ಎಲ್ಲಾದ್ರೂ ಅವಳನ್ನ ಕೂರ್ಸಿದ್ರ ಮೇಲೆ ನೋಡು, ಅವಳಿಗೆ ಚೆನ್ನಾಗಿ ಬುದ್ಧಿ ಕಲ್ಸ್ಬಿಡ್ತೀನಿ ನಾನು. ನನ್ ಕಾರಲ್ಲಿ ಅವಳನ್ನ ಕೂರ್ಸಿದ್ರೆ ಅವಳಿಗೆ ನಾನು ತಾತ ಕುಡಿಯುತ್ತಲ್ಲ ಜ್ಯೂಸು, ಅದನ್ನ ಕುಡಿಸ್ಬಿಡ್ತೀನಿ ಆಮೇಲೆ. ಅಯ್ಯೋ ದೇವ್ರೇ, ಏನ್ ತಲೆ ಹರಟೆ ಕಲ್ತಿದೀಯಲ್ಲ ವಿಶು ನೀನು. ಇರು, ಪುಟ್ಟಿ ಕೇಳ್ತೀನಿ, ನಿನಗೆ ನಾಲ್ಕು ಬಾರ್ಸ ಕೇಳ್ತೀನಿ. ಅಯ್ಯೋ, ಪುಟಾಣಿ ಪಾಪುಗೆ ತಾತ ಕುಡಿಯೋ ಜ್ಯೂಸ್ ಕುಡಿಸ್ತೀನಿ ಅಂತ ಹೇಳ್ತಿದೀಯಾ. ಇರು, ಪುಟ್ಟಿಗೆ ಹೇಳಿ ನಿನಗೆ ನಾಲ್ಕು ಒದೆ ಕೊಡಕ್ ಹೇಳ್ತೀನಿ. ಹೌದು, ಅವಳಿಗೆ ನನ್ನ ಆಟ ಸಾಮಾನು ನೀನ್ ಕೊಡ್ಬಾರ್ದು ಅಷ್ಟೇ. ಅದೆಲ್ಲ ನಂಗೆ ಗೊತ್ತಿಲ್ಲ ಅಜ್ಜಿ. ಅವಳು ನನ್ನ ಆಟ ಸಾಮಾನಲ್ಲಿ ಎಲ್ಲಾದ್ರೂ ಆಟ ಆಡಿದ್ರೆ ಅಷ್ಟೇ, ಆಮೇಲೆ ನಾನು ಹೇಳ್ದಂಗೆ ಮಾಡ್ಬಿಡ್ತೀನಿ. ತಾತ ಕುಡಿಯೋ ಜ್ಯೂಸ್ ಕುಡಿಸ್ಬಿಡ್ತೀನಿ, ಆಮೇಲೆ ನೀವೆಲ್ಲ ತಿನ್ನೋ ಖಾರ ಚುಚ್ಚಿ ತಿನ್ಸ್ಬಿಡ್ತೀನಿ ಆಮೇಲೆ ಅವಳಿಗೆ ಅಷ್ಟೇ. ನಾನಂತೂ ಇವಾಗ ಆಟ ಆಡ್ತೀನಿ, ನಂಗೆ ಡಿಸ್ಟರ್ಬ್ ಮಾಡಬೇಡ. ಯವ್ವಾ ದೇವ್ರೇ, ನೋಡ್ದಿಯೇನೆ ಮಗಳೇ, ಹೆಂಗ್ ಮಾತಾಡೋದ್ ಕಲ್ತಿಯನೆ ಈ ಲಾವಿಶು. ಈ ತಲೆ ಹರಟೆಗೆ ಚೆನ್ನಾಗಿ ಬುದ್ಧಿ ಕಲ್ಸು ಅಂತ ಪುಟ್ಟಿಗೆ ಹೇಳ್ತೀನಿ, ನಾಲ್ಕು ಬಾರ್ಸ್ ಕೆಡ್ವು ಅಂತ. ಓಹೋ, ನಮ್ಮ ಪುಟ್ಟ ಮಲ್ಲಿಗೆ ಕಾರ್ ಕೊಡಲ್ಲ ಅಂತ ಹೇಳ್ತಾನೆ. ಬಿಡು ಮಗಳೇ, ನಿನಗೆ ಹೊಸ ಕಾರ್ ಕೊಡಿಸ್ತೀನಿ. ಬನ್ನಿ, ನಿಮ್ಮನ್ನ ಕರ್ಕೊಂಡೋಗಿ ತೊಟ್ಲಲ್ಲಿ ಮಲಗಿಸ್ತೀನಿ. ಮಲ್ಗವ ಜೋಜೋ. ನೋಡಿ ಮರ್ರೆ, ನೋಡಿದ್ರಲ್ಲ ನಮ್ಮ ಲಾವಿಶನ್ ತಲೆ ಆಟನ. ಹೋಗ್ಲಿ ಬಿಡಿ, ಒಳ್ಳೆ ಹೆಸರು ಹೇಳೋ ಗಿರೀಶ್ ಮ್ಯಾಚ್ ಆಗೋದು ಅಂದ್ರೆ ಹೇಳಲೇ ಇಲ್ಲ, ಏನೇನೋ ತಲೆ ಆಟೆ ಮಾಡಿ ಹೋದ. ನೀವಾದ್ರೂ ಒಳ್ಳೆ ಹೆಸರು ತಿಳಿಸ್ತೀರಾ? ನೀವ್ ಯಾರಾದ್ರೂ ಹೇಳಿದ್ ಒಳ್ಳೆ ಹೆಸರನ್ನೇ ನಮ್ಮ ಪುಟಾಣಿ ಪಾಪುಗೆ ಹೆಸರಿಡೋದು. ಸರಿ, ಹಾಗಾದ್ರೆ ಬೇಗ ಬೇಗ ಕಮೆಂಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಂಡು ಎಲ್ಲರೂ ಬೇಗ ಕಮೆಂಟ್ ಮಾಡಿ. Thank you. ನಡಿ.